ನಮಗೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮಹದೇವಪ್ಪ ಸಾಹೇಬರು ಭಾಳ ಪ್ರಾಮಾಣಿಕವಾಗಿ ಒಳ ಮೀಸಲಾತಿ ಎಡಗೈ ಜನಾಂಗದ ಮಾದಿಗರಿಗೆ ಮಾಡಿಕೊಟ್ಟವ್ರೆ. ಬೇರೆಯವರು BJPಯವರಾಗಲಿ, JDSನವರಾಗಲಿ ಅಥವಾ BSPಯವರಾಗಲಿ ಇದುವರೆಗೂ ಕೂಡ ಯಾರೂ ಮಾಡೋಕ್ಕಾಗಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಹದೇವಪ್ಪ ಸಾಹೇಬ್ರವರು ಕೊಟ್ಟಂಥ ಮಾತನ್ನು ಈಡೇರಿಸ್ಕೊಂಡು ಈ ಮಾದಿಗ ಜನಾಂಗದವ್ರಿಗೆ 6%, ನಮ್ಮಣ್ಣ ತಮ್ಮದಿವ್ರಿಗೆ 6% ಸಮವಾಗಿ ಕೊಟ್ಟವ್ರೆ. ಇವತ್ತು ಏನಪ್ಪ ಅಂತಂದರೆ, ಈ ರಾಜ್ಯದ ಮುಖ್ಯಮಂತ್ರಿ, ಮೈಸೂರು ಮುಖ್ಯಮಂತ್ರಿಗಳು ಇಲ್ಲದೇ ಇರಲಿಲ್ಲ ಅಂದಿದ್ರೆ ಮತ್ತು ಮಹದೇವಪ್ಪನವರು ಈ ಭಾಗದಲ್ಲಿ ಇಲ್ಲ ಅಂದಿದ್ರೆ ನಮಗೆ ಒಳ ಮೀಸಲಾತಿ ಸಿಗ್ತಾ ಇರಲಿಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಈಗ ಕೇಂದ್ರದ ಮಂತ್ರಿ ನಾರಾಯಣ ಸ್ವಾಮಿ ಅವರ ಕೇಂದ್ರ ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ದರು, ಅವ್ರು ಮಾಡ್ಬೋದಾಗಿತ್ತು. ಅವತ್ತು ಹೇಳಿದ್ರು ಕಾನೂನಿಲ್ಲ ಇದನ್ನು ಮಾಡೋಕ್ಕೆ, ಅದನ್ನು ಮುಚ್ಚಾಕಿ ಅಂತ ಹೇಳಿದ್ರು. ಇವತ್ತು ಅವರು ಸಂಘಟನೆ ಮಾಡ್ತಾವ್ರೆ. ಕಾರಜೋಳ ಅವರು ಉಪಮುಖ್ಯಮಂತ್ರಿಗಳಾಗಿದ್ದರು, ನಮ್ಮ ರಾಜ್ಯದಲ್ಲಿ ಆಗಿದ್ದರು, ಅವರು ಆದರೂ ಮಾಡ್ಬೋದಾಗಿತ್ತು. ಇವತ್ತು ಅವ್ರು ನಿಂತ್ಕೊಂಡು ಏನು ಹೇಳ್ತವ್ರೆ, ಕಾಂಗ್ರೆಸ್ನವರು ಮಾಡೋದಿಲ್ಲ, ನಾವು ಮಾಡಿಬಿಡ್ತೀವಿ ಅಂತ ಹೇಳ್ತವ್ರೆ. ಇವತ್ತು ನಿಜವಾಗ್ಲೂ ಇನ್ನು 10 ವರ್ಷ ಆದರೂ ಕೂಡ BJP ಬರೋದಿಲ್ಲ. ಅವರು ಏನು ಆಸೆ ಪಟ್ಕೊಂಡು ನಾವು ಮಾಡ್ತೀವಿ ಅನ್ನೋ ಆಸೆ ಅವರಿಂದ ಸಾಧ್ಯವಾಗೋದಿಲ್ಲ. ಮಹದೇವಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳು ನಮಗೆ ಇವತ್ತು ಮಾದಿಗರಿಗೆ ಸಮಪಾಲು ಕೊಟ್ಟವ್ರೆ. ಆದ್ದರಿಂದ ನಮ್ಮ ಜನಾಂಗದವರು 31ಕ್ಕೆ ಈಗಾಗಲೇ ತಿಮ್ಮಯ್ಯ ಸಾಹೇಬರು ಒಂದು ಸಭೆ ಮಾಡಿ 30ಕ್ಕೂ 1ಕ್ಕೆ ಅವ್ರಿಗೆ ಅದ್ಧೂರಿ ಸ್ವಾಗತ ಮಾಡಬೇಕು ಅಂತ ಎಡಗೈ ಜನಾಂಗದ ಮಾದಿಗರು ತೀರ್ಮಾನ ತಗೊಂಡಿದ್ದೀವಿ. ಅವತ್ತು ಈಗಾಗಲೇ ನಾವು ಮಾತಾಡಿದ್ದೀವಿ, ಏರ್ಪೋರ್ಟ್ ಹತ್ರ ಮಾಡಬೇಕಾ ಅಥವಾ ಅವ್ರ ಮನೇಲಿ ಮಾಡಬೇಕಾ ಅನ್ನೋದನ್ನು ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನನ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಅಲ್ಲದೇ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಜನಾಂಗದವರು ಕಮ್ಮಿ ಇದ್ದೀವಿ ನಾವು, ನಮ್ಮಲ್ಲೂ ಕೂಡ ಮುಖ್ಯಮಂತ್ರಿಗಳು ಬರಬೇಕು ಅಲ್ಲಿಗೆ ಅಂತೇಳವ್ರೆ. ನಾವು ಸಾಹೇಬ್ರ ಜೊತೆಲೂ ಕೂಡ ಮಹದೇವಪ್ಪನ ಜೊತೆಲೂ ಕೂಡ ನಾವು ಮಾತಾಡಿ ಅಲ್ಲೂ ಫಂಕ್ಷನ್ ಮಾಡ್ತೀವಿ. ಮೈಸೂರಿನಲ್ಲೂ ಹುಟ್ಟಿದೂರು ಸಿದ್ದರಾಮಯ್ಯನವರು ಸಾಹೇಬರ ಮನೆ ಮುಂದೆ ನಾವು ತುಂಬ ಭಾಳ ದೊಡ್ಡದಾಗಿ ಫಂಕ್ಷನ್ ಮಾಡಬೇಕು. ನಮ್ಮ ಎಡಗೈನವ್ರಿಗೆ ತುಂಬ ವಿದ್ಯಾವಂತ ಮಕ್ಕಳಿಗೇನ, ಸಣ್ಣ ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಎಲ್ಲರಿಗೂ ಅನುಕೂಲ ಮಾಡಿಕೊಟ್ರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಏನು MLA MLAದು ಉಳಿದೋಗಿದೆಯೋ ಅದು ಇನ್ನೊಂದು ಸಾರಿ ಈಗಾಗಲೇ ಅಂಕಿಅಂಶ ಮಾಡ್ತಾ ಇದ್ದಾರೆ. ಬಂದಂಥ ಒಂದು ಸಂದರ್ಭದಲ್ಲಿ ಆ ಕ್ಯಾಟಗಿರಿನೂ ಕೂಡ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ನಮ್ಮ ಜನಾಂಗದ ಒಳ್ಳೇದಾಗದ, ನಮ್ಮ ಮಕ್ಕಳಿಗೆ ಒಳ್ಳೇದಾಗದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರ್ಯಾರು ಟೀಕೆ ಟಿಪ್ಪಣಿಗಳು ಮಾಡ್ತಿದ್ರು ಅದೆಲ್ಲ ಸತ್ಯಕ್ಕೆ ದೂರವಾದದ್ದು.
ಸರ್, ಈ ನಡುವೆ ಕೆಲವರು ಮಹದೇವಪ್ಪ ಸಿದ್ದರಾಮಯ್ಯನವ್ರನ್ನ ನೇರವಾಗಿ ಆರೋಪ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಿದ್ರು. ಮಾದಿಗ ಸಮುದಾಯದ ವಿರೋಧಿಗಳು ಅನ್ನುವಂಥ ಬಿಂಬಿಸ್ತಾ ಇದ್ರು.
ಮಹದೇವಪ್ಪನವರು, ನಾನು ಸುಮಾರು 40 ವರ್ಷದಿಂದ ಮಹದೇವಪ್ಪನವ್ರ ಜೊತೆಲಿದ್ದವನು, ಎಂದೂ ಕೂಡ ವಲಯ ಮಾದಿಗ ಅಂತ ಅವ್ರು ಅಂದೇ ಇಲ್ಲ, ಅಂದೇ ಇಲ್ಲ.
ಯಾರೋ ಕಿಡಿಗೇಡಿಗಳಂತಾರ ಅಂತ ಅಂದ್ರೆ ನಾವು ಅದನ್ನೆಲ್ಲ ನಾವು ಅಸೆಪ್ಟ್ ಮಾಡ್ಕೊಳ್ಳಲ್ಲ. ನನಗೆ ಇಂಗ್ಲೀಷ್ ಬರಲ್ಲ, ಅಸೆಪ್ಟ್ ಅಂದರೆ ಇಂಗ್ಲೀಷು ಅನ್ನಂಗೆ ಕಾಣುತ್ತೆ. ನಾವು ಮಾಡ್ಕೊಂಡಿಲ್ಲ ಅದನ್ನು. ಮಹದೇವಪ್ಪನವರು ಮತ್ತು ಸಿದ್ದರಾಮಯ್ಯನವರು ನಾವು ಖಂಡಿತವಾಗಿ ಮಾಡಿಕೊಟ್ಟಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಮಾದೇವಪ್ಪನವರು ಸಿದ್ದರಾಮಯ್ಯವರು ಸಮಾಜದ ಎರಡು ಕಣ್ಣುಗಳಿದ್ದಂಗೆ.
ನಾವು ಏನಾಗಿದೆಯಪ್ಪ ಅಂತಂದರೆ, ಈಗ ಮಹದೇವಪ್ಪನವರು ಮತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮಾದಿಗರಿಗೆ ಎರಡು ಕಣ್ಣುಗಳಿದ್ದಂಗೆ, ಅವರು ಒಂದು ನಾಣ್ಯದ ಮುಖಗಳಿದ್ದಂಗೆ. ಈಗಾಗಲೇ ಹೇಳ್ತಿದ್ರು BJPಯವರು, ಸಿದ್ದರಾಮಯ್ಯ ಸಾಹೇಬರು ಮೈಸೂರು ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತ. ಇವತ್ತು ಒಂದು 50 ಕೋಟಿ ರೂಪಾಯಿನ ಟಿ ನರಸೀಪುರಕ್ಕೆ ಕೊಟ್ಟಿದ್ದಾರೆ ಪುರಸಭೆಗೆ. ಪುರಸಭೆಗೆ ಕೊಟ್ಟು ಈಗಾಗಲೇ ಅವರು ಟೀಕೆ ಮಾಡ್ತಿದ್ರು ಯಾರ್ಯಾರೋ BJPಯವರು. BJPಯವ್ರಿಗೆಲ್ರಿಗೂ ಇವತ್ತು ಟಿ ನರಸೀಪುರ ಬಂದು ಮಾಧ್ಯಮದವ್ರು ನೋಡಿ ರಸ್ತೆ ಯಾವ ರೀತಿ ನಡೀತಾ ಇದೆ, ಕಾಮಗಾರಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವ್ರ ಕಣ್ಮುಂದೆ ನೋಡಲಿ. ಪಿಟೀಲ್ ಚೌಡಯ್ಯ ಸರ್ಕಲ್ನಿಂದ ವಿದ್ಯೋದಯದ ಸರ್ಕಲ್ನವ್ರಿಗೆ ರಸ್ತೆ ಮಾಡಿದ್ದು ಡಾಂಬರೀಕರಣ ಮಾಡ್ತವ್ರ. ಇತಿಹಾಸದಲ್ಲಿ ಮಹದೇವಪ್ಪನವರು ಸಿದ್ದರಾಮಯ್ಯನವರು ಇಲ್ಲದೆ ಹೋಗಿದ್ರೆ ಆ ರಸ್ತೆಗಳೆಲ್ಲ ಸಂಪೂರ್ಣವಾಗಿ ಆಯ್ತಾ ಇರಲಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಹದೇವಪ್ಪನವ್ರು ಇರೋ ತನಕ, ಸಿದ್ದರಾಮಯ್ಯನವ್ರು ಇರೋ ತನಕ ನಮ್ಮ ಮಾದಿಗ ಜನಾಂಗದವರು ಅವ್ರಿಗೆ ಸಪೋರ್ಟ್ ಆಗಿರ್ತೀವಿ. ಇವತ್ತೇ ಬರಲಿ ಎಲೆಕ್ಷನ್ನು, ನಾವು ಮಾದಿಗರೆಲ್ಲ ಒಗ್ಗಟ್ಟಾಗಿದ್ದು ಕಾಂಗ್ರೆಸ್ಗೆ ಮತ ಮಾಡ್ತೀವಿ.